ನಿಮಗೊಂದು ಪ್ರಶ್ನೆ ಹಾಕಿದ್ದೆ ನಾನು. ಈ ಕೆಳಗಿನವುಗಳಲ್ಲಿ ಯಾವ ಕ್ರಿಯೆಯಲ್ಲಿ ಅಥವಾ ಪ್ರಕ್ರಿಯೆಯಲ್ಲಿ ಭೌತಿಕ ಕ್ರಿಯೆ ಮತ್ತು ರಾಸಾಯನಿಕ ಕ್ರಿಯೆ ಎರಡೂ ನಡೀತದೆ ಅಂತ ಕೇಳಿದ್ದೆ. ನಾನು ಈಗಾಗಲೇ ಒಂದು ಎರಡು ವಿಡಿಯೋಗಳನ್ನು, ಪಾಠಗಳನ್ನು ಹಾಕಿದ್ದೆ. ಅದರಲ್ಲಿ ಭೌತಿಕ ಬದಲಾವಣೆ ಅಂದರೆ ಏನು, ರಾಸಾಯನಿಕ ಬದಲಾವಣೆ ಅಂದರೆ ಏನು ಅಂತ ನಾನು ಸ್ಪಷ್ಟವಾಗಿ ಉದಾಹರಣೆ ಸಹಿತವಾಗಿ ವಿವರಿಸಿದ್ದೇನೆ. ನೋಡದೇ ಇದ್ದವರು ಖಂಡಿತವಾಗಿ ಆ ಭೌತಿಕ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ ಅಂತ ಇದ್ದಂತಹ ಪಾಠಗಳನ್ನು ನೋಡ್ಕೊಳ್ಳಿ. ಈಗ ನಾನು ಕೊಟ್ಟಂತಹ ಪ್ರಶ್ನೆಯಲ್ಲಿ ಏನೆಲ್ಲ ಇತ್ತು ಅಂದರೆ, ನೀರಿನ ಘನೀಕರಣ, ಮೇಣದ ಬತ್ತಿಯನ್ನು ಸುಡುವುದು, ಅನಂತರ ಕಬ್ಬಿಣಕ್ಕೆ ತುಕ್ಕು ಹಿಡಿಯುವಂಥದ್ದು, ಮತ್ತೊಂದು ಆಹಾರದ ಅಡಿಗೆ ಅಥವಾ ಅಡಿಗೆ ಮಾಡುವಂತಹ ಕ್ರಿಯೆ, ಕುಕ್ಕಿಂಗ್ ಅಂತ ಕೊಟ್ಟಿದ್ದೆ ನಾನು. ಇಲ್ಲಿ ಕುಕ್ಕಿಂಗ್ ಹೇಳುವಂಥದ್ದು ರಾಸಾಯನಿಕ ಕ್ರಿಯೆ ಆಯಿತು. ಅಲ್ಲಿ ವಸ್ತು ಬದಲಾವಣೆ ಆಗೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದು ಅಂತ ತುಂಬ ಜನ ಬರೆದಿದ್ದೀರಿ. ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದು ನೇರವಾಗಿ ರಾಸಾಯನಿಕ ಕ್ರಿಯೆಯೇ ಆಯಿತು. ಅಲ್ಲಿ ಯಾವುದೇ ಅದು ಮಂದದಹನ ಕ್ರಿಯೆ ಅಲ್ವಾ? ಹಾಗಾಗಿ ಅಲ್ಲಿ ಒಂದು ಹೊಸ ವಸ್ತು ಉತ್ಪಾದನೆ ಆಗೇ ಆಯಿತು. ನಾನು ಕೇಳಿದ್ದು ಭೌತಿಕ ಕ್ರಿಯೆ ಮತ್ತು ರಾಸಾಯನಿಕ ಕ್ರಿಯೆ ಎರಡೂ ಕೂಡ ಆಗಿರುವಂಥದ್ದು ಅಂತ. ಭೌತ ಬದಲಾವಣೆ ಅಥವಾ ಭೌತಿಕ ಬದಲಾವಣೆ ಅಂದರೆ ಏನು? ಅಲ್ಲಿ ಕರಗುವಿಕೆ ಆಗಬೇಕು, ಕರಗಿದ್ರೆ ಅದು ಮತ್ತೆ ಪುನಃ ಗಟ್ಟಿ ರೂಪಕ್ಕೆ ಬರಬೇಕು, ಅಥವಾ ಬಣ್ಣ ಬದಲಾದರೆ ಮತ್ತೆ ಪುನಃ ಯಾವುದೋ ರೂಪದಲ್ಲಿ ಅದರ ಬಣ್ಣವನ್ನು ಪುನಃ ಪಡಿಲಿಕ್ಕೆ ಸಾಧ್ಯ ಆಗಬೇಕು, ಈ ರೀತಿಯಾದದ್ದು. ಓಕೆ, ಅಥವಾ ಪುಡಿ ಪುಡಿ ಆಗುವಂಥದ್ದು, ಆದರೆ ಯಾವುದೇ ಲಕ್ಷಣಗಳನ್ನು ಕಳ್ಕೊಂಡಿರೋದಿಲ್ಲ. ಈ ಥರ ಇದ್ದರೆ ಅದನ್ನು ಭೌತಿಕ ಬದಲಾವಣೆ ಅಂತ ಹೇಳೋದು. ರಾಸಾಯನಿಕ ಬದಲಾವಣೆ ಅಂದರೆ ಅಲ್ಲಿ ಹೊಸ ವಸ್ತುವೇ ಉಂಟಾಗಬೇಕು. ಹಾಗಿದ್ರೆ ನಿಮ್ಮ ಉತ್ತರ ಇಲ್ಲಿ ಯಾವುದಾಗಬೇಕು? ಮೇಣದ ಬತ್ತಿಯನ್ನು ಸುಡುವುದು. ಯಾಕೆ? ಮೇಣದ ಬತ್ತಿಯನ್ನು ಜಸ್ಟ್ ನೀವು ಬಿಸಿ ಅಲ್ಲಿ ಬೆಂಕಿ ಕೊಟ್ಟ ತಕ್ಷಣ ಏನಾಗ್ತದೆ, ಅಲ್ಲಿ ಅದು ಕರಗಲಿಕ್ಕೆ ಪ್ರಾರಂಭ ಆಗ್ತದಲ್ಲ, ಆ ಮೇಣ ಮತ್ತೆ ಪುನಃ ಗಟ್ಟಿಯೇ ಆಗ್ತದೆ ಅಲ್ವಾ? ಅದನ್ನು ನೀವು ಪುನಃ ಬದಲಾಯಿಸಿಕೊಳ್ಬೋದು ಅಥವಾ ಪುನಃ ಉಪಯೋಗಿಸ್ಬೋದು. ಅಂದರೆ ಹಾಗಾದರೆ ರಾಸಾಯನಿಕ ಬದಲಾವಣೆ ಯಾವುದು? ಅಲ್ಲಿ ಅದು ಉರಿಲಿಕ್ಕೆ ಪ್ರಾರಂಭ ಆಗ್ತದಲ್ಲ, ಆ ಉರಿಯುವಿಕೆ ಹೇಳುವಂಥದ್ದು ರಾಸಾಯನಿಕ ಕ್ರಿಯೆ. ಓಕೆ, ಅಲ್ಲಿ ಮೇಣ ಕರಗುದು ಹೇಳುವಂಥದ್ದು ಅದು ಭೌತಿಕ ಬದಲಾವಣೆ. ಅಲ್ಲಿ ಬತ್ತಿ ಉರಿಯುವಾಗ ಅಲ್ಲಿ ಮೇಣವನ್ನು ಬಳಸಿಕೊಂಡು ಉರಿತದಲ್ಲ, ಅದು ರಾಸಾಯನಿಕ ಬದಲಾವಣೆ. ಓಕೆ, ಈ ರೀತಿ ನೀವು ಸ್ಪಷ್ಟವಾಗಿ ಯೋಚಿಸಬೇಕು. ಹಾಗೆ ನಿಮಗೆ ಇದು ಸುಲಭವಾಗಿ ಕೊಟ್ಟಂಥದ್ದು. ಇನ್ನು ಕೆಲವು ಸತಿ ಏನು ಕೊಡ್ಬೋದು ನಿಮಗೆ, ರಾಸಾಯನಿಕ ಬದಲಾವಣೆಯ ಕ್ರಿಯೆಯನ್ನೇ ಕೊಡ್ಬೋದು ಅಥವಾ ರಾಸಾಯನಿಕ ಕ್ರಿಯೆಗಳನ್ನೇ ಕೊಡ್ಬೋದು. ಉದಾಹರಣೆಗೆ ಮ್ಯಾಗ್ನೀಷಿಯಮನ್ನು ಗಾಳಿಯಲ್ಲಿ ತೆರೆದಿಟ್ಟಿದೆ, ಅದರ ಜೊತೆಗೆ ಇನ್ನೊಂದು ಪೊಟ್ಯಾಸಿಯಂ ನೈಟ್ರೇಟನ್ನು ಕಾಯಿಸಿದೆ. ಈ ರೀತಿಯಲ್ಲಿ ಕೊಟ್ಟಾಗ ನಿಮ್ಮ ಉತ್ತರ ಪೊಟ್ಯಾಸಿಯಂ ನೈಟ್ರೇಟನ್ನು ಕಾಯಿಸಿದೆ ಆಗಬೇಕು. ಯಾಕೆ? ಪೊಟ್ಯಾಸಿಯಂ ನೈಟ್ರೇಟನ್ನು ಕಾಯಿಸಿದಾಗ ಅದು ಮೊದಲು ಮೋಲ್ಟನ್ ಸ್ಟೇಜಿಗೆ ಅಥವಾ ದ್ರವ ರೂಪದ ಸ್ಥಿತಿಗೆ ಬರ್ತದೆ, ಅನಂತರ ಅದು ವಿಭಜನೆ ಆಗ್ತದೆ, ಪೊಟ್ಯಾಸಿಯಂ ನೈಟ್ರೈಟ್ ಮತ್ತು ಆಕ್ಸಿಜನ್ ಆಗ್ತದೆ. ಓಕೆ, ಹಾಗಾಗಿ ಈ ಥರದ ಏನು ಸೆಂಟೆನ್ಸ್ಗಳನ್ನು ಕೊಟ್ಟಾಗ ನೀವು ಅದನ್ನು ಎರಡೆರಡು ಸತಿ ಯೋಚಿಸಿ ಮತ್ತೆ ಬರೀರಿ. ಅಲ್ಲಿ ಏನೆಲ್ಲ ಕ್ರಿಯೆಗಳು ನಡೆಯುವುದು ಅದನ್ನು ಯೋಚಿಸಿಕೊಂಡು ಮತ್ತೆ ಉತ್ತರ ಬರೀರಿ. ಆಗ ಸರಿಯಾದ ಉತ್ತರಕ್ಕೆ ನಿಮಗೆ ಅಂಕಗಳು ಸಿಗ್ತದೆ.